ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಮನೆಗೆ ಬಂದು ವಿಷಯನೆಲ್ಲ ಹೇಳಿದಾಗ, ಅಪ್ಪ ದುಡ್ಡು ಕಳಿಸಿದ್ದಾರೆ ಅಂತ ಹೇಳಿದಾಗ ಸೂರ್ಯ ಪ್ರಶ್ನೆ ಮಾಡ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನನ್ನ ಅಪ್ಪ ದುಡ್ಡು ಕಳಿಸಿರೋದು, ನಿಮ್ಮದೆಲ್ಲ ಏನು ಪ್ರಶ್ನೆ ಅಂತ ಕೇಳಿದಾಗ ರವಿ ಹೇಳ್ತಾನೆ, ಸರಿ ರೋಹಿಣಿಯವರೇ, ನಿಮ್ಮ ಅಪ್ಪನೇ ಕಳಿಸಿರಬಹುದು, ಆದರೆ ಜೈಲಲ್ಲಿ ಜೈಲಿಂದ ನಿಮ್ಮ ಅಪ್ಪ ಹೇಗೆ ದುಡ್ಡು ಕಳಿಸ್ತಾರೆ ಅಂತ ರವಿ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ರವಿ ಅವರೇ, ನೀವು ಯಾಕೆ ಆ ಸೂರ್ಯನ ಥರ ಪ್ರಶ್ನೆ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಏ ಪೌಡ್ರಮ್ಮ, ನಿಮ್ಮ ಅಪ್ಪನ ಹತ್ರ ಬಿಡ್ಕಾಸು ಇಲ್ಲ, ಎಲ್ಲವೂ ಕೊಚ್ಕೊಂಡು ಹೋಯ್ದು ಹೋಗ್ಬಿಡ್ತು ಅಂತ ಹೇಳಿದ್ದೆ ನಿನ್ನ ಮಾವ, ಅದೇ ದಿವಾಕರ್ ದಿನ ಇದ್ರಲ್ಲ ಅವರು. ಅಲ್ಲ, ಆ ದಿನನೇ ನಿನ್ನ ಮಾವ ನಮ್ಮ ಮನೆಗೆ ಬಂದಿದ್ದರು, ಆ ದಿನನೇ ನಿಮ್ಮ ಅಪ್ಪ ದುಡ್ಡು ಕಳಿಸಿದ್ದಾರೆ ಅಂತ ಹೇಳ್ಬೋದಿತ್ತಲ್ವಾ, ಅವರಿಗೆ ಹೇಳಲಿಕ್ಕೆ ಏನಾಗಿತ್ತು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಹೇಳಬೇಕು ಅಂತ ಏನಿತ್ತು, ಅವರು ಆ ದಿನ ತುಂಬ ಟೆನ್ಷನ್ನಲ್ಲಿದ್ದರು, ಅದಕ್ಕೆ ಹೇಳಲಿಕ್ಕಾಗಲಿಲ್ಲ. ಸಾಲದಕ್ಕೆ ಪೊಲೀಸ್ನವರು ಬೇರೆ ಅವ್ರ ಬೆನ್ನಿಂದೆನೇ ಬಿದ್ದಿದ್ರು, ಯಾವಾಗ ರೈಡ್ ಆಗುತ್ತೆ ಅಂತ ಗೊತ್ತಾಗ್ತಿರ್ಲಿಲ್ಲ, ಅದಕ್ಕೆ ಅವರು ಹೇಳಲಿಲ್ಲ ಅಂತ ರೋಹಿಣಿ ಸುಳ್ಳು ಹೇಳ್ತಾಳೆ. ಏನತ್ತೆ ನೀವು ಹೇಳಿ ಏನು ಹೇಳ್ತೀರಾ, ನೀವು ನಂಬಲ್ವ ನನ್ನ ಹೇಳಿ ಅಂತ ರೋಹಿಣಿ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹ್ಞೂನಮ್ಮ, ನಾನು ನಿನ್ನನ್ನು ನಂಬ್ತೀನಿ, ಇವ್ರಿಗೆಲ್ಲ ತಲೆ ಮೇಲೆ ಹೊಡೆದಂಗೆ ಉತ್ತರ ಕೊಟ್ಬಿಟ್ಟೆ ನೀನು. ನೀನು ಹೋಗಿ ಹೋಗಿ ಈ ಜುಜ್ಬಿ ಸೂರ್ಯನ ಮಾತಿಗೆಲ್ಲ ಬೆಲೆ ಕೊಡ್ತಿದ್ಯಲ್ಲ, ಬಿಟಾಕಿಯವನ್ನ ಅಂತ ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಹೇಗಮ್ಮ ಬಿಡೋದು, ಸ್ವಂತ ಬ್ರದರು, ಅವನ ಸ್ವಂತ ಬ್ರದರು ಉದ್ಧಾರ ಆಗ್ತಿರೋದನ್ನ ನೋಡಿಕೊಂಡು ಇರೋದಕ್ಕೆ ಇವನಿಂದ ಆಗ್ತಿಲ್ಲ. ಅಲ್ಲಮ್ಮ, ದುಡ್ಡು ಬಂತಲ್ಲ ಅನ್ನೋ ಖುಷಿನೇ ಇಲ್ವಲ್ಲ ಇವನಿಗೆ ಅಂತ ಮನೋಜ್ ಹೇಳಿದಾಗ ಶಾಂತಿ ಹೇಳ್ತಾಳೆ, ಪಾಪ ಇನ್ನೇನು ಮಾಡ್ತಾನೆ, ಅವನ ಅತ್ತೆ ಮನೆಯಿಂದ ಅವನಿಗೇನು ದುಡ್ಡು ಬಂದಿಲ್ವಲ್ಲ, ಅದಕ್ಕೆ ಅವನ ಹೊಟ್ಟೆ ಗೀಚ್ಕೊಳ್ತಿದೆ ಅಂತ ಶಾಂತಿ ಹೇಳ್ತಾಳೆ. ಇವನ ವಿಷಯನೆಲ್ಲ ಬಿಡೋ ಮನೋಜ, ನೀನು ನೀನು ನಿಜ ಹೇಳು, ನಿಜವಾಗ್ಲೂ ಇವಳ ಮಾವ ನಿನಗೆ ಹದಿನೈದು ಲಕ್ಷ ಕೊಟ್ಬಿಟ್ರಾ ಅಂತ ಶಾಂತಿ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅದಕ್ಕೆ ಅಲ್ವಮ್ಮ ನಿಮಗೆಲ್ಲ ಬಟ್ಟೆ ತಂದಿರೋದು ಅಂತ ಹೇಳಿದಾಗ ಶಾಂತಿಗಂತೂ ತುಂಬಾ ಖುಷಿಯಾಗುತ್ತೆ. ಅಮ್ಮ ಸರ್ಕಲ್ ಮಾರಮ್ಮ ಮಹಾಲಕ್ಷ್ಮಿ ಅಂತೆಲ್ಲ ದೇವರಿಗೆ ಕೈ ಮುಗಿತಾಳೆ ಶಾಂತಿ. ನಮ್ಮ ರೋಹಿಣಿ ನಿನಗೆ ಉರುಳು ಸೇವೆ ಮಾಡ್ತಿದ್ದಂತೆ ನಮಗೆ ಉರುಳಾಡಿಸಿ ದುಡ್ಡನ್ನು ಕೊಟ್ಬಿಟ್ಟಿಯಲ್ಲಮ್ಮ ತಾಯಿ, ನಾನು ನಿನಗೆ ಫ್ಯಾನ್ ಆಗಿಬಿಟ್ಟೆ ಅಂತ ಶಾಂತಿ ರೋಹಿ ದೇವರಿಗೆ ಕೈ ಮುಗಿತಾಳೆ. ರೀ ನೋಡಿದ್ರ ಆ ತಾಯಿ ಮಹಿಮೆ ಏನು ಅಂತ, ವ್ರತ ಮಾಡಿದ ತಕ್ಷಣ ಆ ತಾಯಿ ದುಡ್ಡು ಕೊಟ್ಬಿಟ್ಲು ಅಂತ ಶಾಂತಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಾಗಾದರೆ ನೀವು ವ್ರತ ಮಾಡಿರೋದು ಅವ್ರ ತಂದೆ ಹೊರಗಡೆ ಬರಲಿ ಅಂತಲ್ಲ, ಅವ್ರ ತಂದೆ ದುಡ್ಡು ಕಳಿಸ್ಲಿ ಅಂತನಾ ಅಂತ ಸೂರ್ಯ ಕೇಳಿದಾಗ ಶಾಂತಿ ಹೇಳ್ತಾಳೆ, ಏ ಸೂರ್ಯ, ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯ ನೀನು ಅಂತ ಶಾಂತಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸ್ವಾಮಿಯೇ ಶರಣ ಶರಣಮಯ್ಯಪ್ಪ, ಹೋಗಲಿ ಬಿಡತ್ಲಗೆ, ನೀವು ವ್ರತ ಮಾಡೋದಕ್ಕೆ ಅಪ್ಪನ ದುಡ್ಡು ಅಪ್ಪನಿಗೆ ಸೇರ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ.
ಆಗ ಮನೋಜ್ ಕೇಳ್ತಾನೆ, ಏ ಯಾವಪ್ಪನ ದುಡ್ಡು ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಮ್ಮಪ್ಪ ಅಲಿಯಾಸ್ ನಿಮ್ಮಪ್ಪನ ದುಡ್ಡು ಕಣೋ, ಅವ್ರ ಹತ್ರ ನೀನು ಇಪ್ಪತ್ತೇಳು ಲಕ್ಷ ದುಡ್ಡು ತಗೊಂಡಿದ್ಯಲ್ಲ, ಮರ್ತೋಯ್ತ ಮರಿ ನಿನಗೆ? ಇವಾಗ ತಂದಿರೋ ಹದಿನೈದು ಲಕ್ಷ ನಮ್ಮಪ್ಪನ ಕೈಗೆ ಕೊಟ್ಟು ಆಮೇಲೆ ಉಳಿದಿದ್ದನ್ನು ಆಮೇಲೆ ಗೀಜ್ಕೊಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅದನ್ನು ಕೇಳಿ ಶಾಂತಿ, ಮನೋಜ ಮತ್ತು ರೋಹಿಣಿಗೆ ಶಾಕ್ ಆಗುತ್ತೆ. ಆದರೆ ಶ್ರುತಿ ಮಾತ್ರ ನಗಾಡ್ತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಹಲ್ಕಟ್ಟು, ಯಾಕಪ್ಪ ನನ್ನ ಮುಖ ನೋಡ್ತಿದ್ಯಾ ಅಂತ ಕೇಳ್ತಾನೆ. ಸಕ್ಕರೆ ಬೈಲು ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡಿದ್ಯಾ, ನಮ್ಮಪ್ಪನ ದುಡ್ಡಂಗೆ ನಂದು ಮತ್ತು ರವಿಂದು ಪಾಲೈತೆ. ಏ ರವಿ ನೀನು ಕೇಳು ಅವನತ್ರ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಅದು ಅವ್ರಿಗೆ ಮಾವ ಕೊಟ್ಟಿರೋ ದುಡ್ಡು, ನಾನು ಅದನ್ನೆಲ್ಲ ಕೇಳಲ್ಲ ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಓ ಹಾಂಗ, ಇರಲಿ ಬಿಡು. ಏ ಪೆಂಗ್ಯ, ನೀನು ಅಪ್ಪನ ದುಡ್ಡನ್ನು ಅಪ್ಪನ ಕೊಟ್ಬಿಡು, ನಾನು ರವಿ ಆಮೇಲೆ ಪಾಲು ಮಾಡ್ಕೊಳ್ತೀವಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನನಗಿಲ್ವ ಪಾಲು ಮತ್ತು ನನಗೆ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಿನಗೆ ಎರಡು ಬೋಟಿ ಪ್ಯಾಕೆಟು ಒಂದು ಶುಂಠಿ ಪೆಪ್ಪರ್ ತಾಕ್ಷಿ ಕೊಡ್ತೀನಿ ಅಂತ ಹೇಳ್ತಾನೆ. ಸೂರ್ಯನ ಮಾತು ಕೇಳಿ ರೋಹಿಣಿ ಮತ್ತು ಮನೋಜ್ಗೆ ಶಾಕ್ ಆಗುತ್ತೆ. ಮೀನಾ ನಗಾಡ್ತಾ ಇರ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಶಾಂತಿ, ಸಮಾಧಾನ, ಸಂತೋಷ ಅದ್ಯಾವುದು ಈ ಸೂರ್ಯನ ಹಣೆ ಮೇಲೆ ಬರ್ದಿಲ್ಲ, ಅದ್ಯಾಕೋ ಒಡ ಹುಟ್ಟಿದವ್ರ ಮೇಲೆ ಹೀಗೆ ಗುದ್ಕೊಂಡು ಬರ್ತೀಯ ನೀನು? ಅಮ್ಮ ಮೀನಾ, ಆ ಜಗನ್ಮಾತೆ ಕಣಮ್ಮ ನೀನು, ಆದಿ ಪರಾಶಕ್ತಿ ನೀನು, ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಜಗತ್ ನಾಟಕ ಸುಧಾರಾಣಿ ನೀನು ಅಂತ ಶಾಂತಿ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸುಧಾರಾಣಿ ಅಲ್ಲ ಕಣೆ, ಅದು ಸೂತ್ರಧಾರಿ, ಜಾಸ್ತಿ ಮಾತಾಡಬೇಡ, ಬಾಯಿ ಬಂದಂಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುತ್ತೆ ಅಂತ ಬಡ್ಕೊಳ್ತೀನಿ, ಆದರೆ ನನ್ನ ಮಾತನ್ನೇ ಕೇಳಲ್ಲ ನೀನು ಅಂತ ರಂಗನಾಥ್ ಹೇಳ್ತಾನೆ. ಈ ಕಡೆ ಮೀನಾ, ರೀ ಸುಮ್ಮನೆ ಇರಿ ಅಂತ ಹೇಳಿದಾಗ, ಏನು ನಾನು ಸುಮ್ಮನೆ ಇರಬೇಕಾ, ನಾನು ಸುಮ್ಮನೆ ಇರಲ್ಲ, ಅವನು ನಮ್ಮಪ್ಪನಿಗೆ ದುಡ್ಡು ಕೊಡಬೇಕು, ಅದನ್ನು ದುಡ್ಡು ಅದು ಕೊಡೋವರೆಗೂ ನಾನು ಈ ಬಾಯಿನ ಬಡ್ಕೊಳ್ತಾನೆ ಇರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಪ್ಲೀಸ್ ನನ್ನ ಮಾತು ಕೇಳಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏಯ್ ನೀನೇನೇ ಉಗ್ರಣಿಗೆ ಸಾಸಿವೆ ಹಾಕೋದಕ್ಕೆ ಬರೋದು, ಮಳ್ಳಿ ಥರ ಎಲ್ಲ ಮಾಡಿಕೊಂಡು ನಾಟಕ ಮಾಡೋದು ನೋಡಿ ಇವಳು ಅಂತ ಶಾಂತಿ ಹೇಳಿದಾಗ ಮೀನಾ ಹೇಳ್ತಾಳೆ, ಅಯ್ಯೋ ನಾನು ಯಾಕೆ ನನ್ನ ಗಂಡನ ಮಾತಿಗೆ ಅಡ್ಬರಲಿ ಅತ್ತೆ, ಇವರು ನ್ಯಾಯವಾಗೇ ಮಾತಾಡ್ತಿದ್ದೀರಿ ಇದ್ದಾರೆ, ಇವ್ರ ಅಣ್ಣನ ಹತ್ರ ಇವರು ದುಡ್ಡು ಕೇಳ್ತಿದ್ದಾರೆ, ಅದರಲ್ಲಿ ನನ್ನ ಗಂಡನಿಗೆ ಹಕ್ಕಿದೆ ಅಂತ ಮೀನಾ ಹೇಳ್ತಾಳೆ. ಬಡವನ ಹತ್ರ ಕಿತ್ಕೊಂಡವನು ಭಗವಂತನ ಹತ್ರ ಬಡ್ಡಿ ಕಟ್ಟಲೇಬೇಕಂತೆ. ಆಗ ಸೂರ್ಯ ಹೇಳ್ತಾನೆ, ಆಹಾ ನನ್ನ ಬಂಗಾರಿ, ಇವತ್ತಾದರೂ ನನ್ನ ಪರವಾಗಿ ಮಾತಾಡ್ತಿದ್ಯಲ್ಲ ಅಂತ ಮೀನನಿಗೆ ದೃಷ್ಟಿ ಕೇಳಿ ತೆಗಿತಾನೆ. ಅಪ್ಪ ಬೇಗ ಅಪ್ಪ ಇವನ ಹತ್ರ ದುಡ್ಡು ಇಸ್ಕೊಂಡು ಬಿಡು ಅಂತ ಸೂರ್ಯ ರಂಗನಾಥ್ ಕೇಳ್ತಾನೆ. ತಗೊಂಡು ಹೋಗಿ ಬ್ಯಾಂಕಲ್ಲಿ ಇಟ್ಬಿಡು ಅಪ್ಪ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ನೋಡು ಸೂರ್ಯ, ಇವನ ಹತ್ರ ಇರೋ ದುಡ್ಡನ್ನು ಇವನ ಜೊತೆ ಇರೋ ಹುಡುಗಿ ಹೊತ್ಕೊಂಡು ಹೋದ್ಲು, ಅದೇನಾದರೂ ಅದೇ ಹುಡುಗಿ ವಾಪಸ್ ಕೊಟ್ಟಿದ್ದಿದ್ರೆ ನಾನು ತಗೊಳ್ತಿದ್ದೆ.
ಆದರೆ ಈ ದುಡ್ಡನ್ನು ಕೊಟ್ಟಿರೋದು ಪಾಪ ರೋಹಿಣಿಯವರ ಅಪ್ಪ. ಇದ್ರ ಮೇಲೆ ನನ್ನ ಅಧಿಕಾರ ಇರಬಾರ್ದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನೋಡ್ತಾ ಇರಿ, ಈ ದುಡ್ಡಲ್ಲಿ ನಾನು ಬಿಸ್ನೆಸ್ ಮಾಡಿ ನಿಮ್ಮ ದುಡ್ಡನ್ನು ಆದಷ್ಟು ಬೇಗ ತೀರಿಸ್ತೀನಿ ಅಂತ ಮನೋಜ್ ಹೇಳ್ತಾನೆ. ಈ ಕಡೆ ಸೂರ್ಯ ಮೀ ಮೀನನ ಹತ್ರ ಹೇಳ್ತಾನೆ, ಅಲ್ಲ ಇಷ್ಟು ದಿನ ರೋಹಿಣಿ ಅಪ್ಪ ಏನೂ ದುಡ್ಡು ಕೊಡ್ತಾ ಇರಲಿಲ್ಲ, ಆದರೆ ಇವಾಗ ಹೇಗೆ ದುಡ್ಡು ಕೊಟ್ಟ, ನನಗಂತೂ ತುಂಬ ಪ್ರಶ್ನೆ ಕಾಡ್ತಿದೆ ಅಂತ ಸೂರ್ಯ ಮೀನನ ಹತ್ರ ಹೇಳಿದಾಗ ಮೀನಾ ಹೇಳ್ತಾಳೆ, ಅದೇ ಮಾವನ ಹತ್ರ ಕೊಟ್ಟಿದ್ರು ಅಂತ ರೋಹಿಣಿ ಅವರೇ ಹೇಳಿದ್ರಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ, ಈ ದುಡ್ಡಿನ ಹಿಂದೆ ಏನೋ ಒಂದು ದೊಡ್ಡ ಕಾರಣನೇ ಇದೆ, ಈ ದುಡ್ಡು ಎಲ್ಲಿಂದ ಬಂತು ಅಂತ ನಾನು ತಿಳ್ಕೊಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.